ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಕಾಣಿಸಿದ್ಯಾ? ಆಮೇಲೆ ಹಾಕ್ಬೇಡ ಅಂದರೆ ಹಬ್ಬ ಮಾಡ್ತೀನಿ ನಿಂಗೆ. ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಸೀರೆ ಉಟ್ಕೊಂಡಿದ್ದಾರೆ ಅಂದ್ಕೊಂಡ್ರಾ? ಅಮ್ಮನ ಕರ್ಕೊಂಡು ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಮಠ ಎಲ್ಲ ನೋಡೇ ಇಲ್ಲ, ಹಂಗಾಗಿ ಇವತ್ತು ಹೆಂಗಿದ್ರು ಪಾಪು ಮಕ್ಳು ಬಂದಿದ್ದಾರಲ್ಲ, ಹಂಗಾಗಿ ಅಮ್ಮ ರಜಾ ಹಾಕೊಂಡಿದ್ದಾರೆ ಕೆಲಸಕ್ಕೆ. ಅವರು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆನೇ ಬರೋದು. ರಜಾನೇ ಹಾಕಲ್ಲ, ಸುಮ್ಮನಿರು ಪುಟ. ರಜಾ ಹಾಕೊಂಡು ರಜಾ ಹಾಕೊಂಡಿದ್ದಾರೆ. ಹಂಗಾಗಿ ಇವತ್ತು ಬರ್ತೀನಮ್ಮ ಅಂತ ಕೇಳಿದೆ. ನಾನು ಚಂದು ಹೋಗೋ ಪ್ಲ್ಯಾನ್ ಇತ್ತು, ಅಮ್ಮ ಬರ್ತೀನಿ ಅಂದ್ರಲ್ಲ, ಸರಿ ಇನ್ಮೇಲೆ ಮತ್ತೆ ಕೆಲ್ಸಕ್ಕೆ ಹೋದರೆ ಬರೋದಕ್ಕಾಗೋದಿಲ್ಲ, ಹಂಗಾಗಿ ನಾನು ಅಮ್ಮ ಹೋಗೋಣ ಅಂತ ಅಂದ್ಬಿಟ್ಟು ಬೇಗನೆ ರೆಡಿ ಆಗಿದ್ದೀನಿ. ಬೇಗ ರೆಡಿ ಆಗಿಬಿಟ್ಟು ಬಿಸಿಲು ಜಾಸ್ತಿ ಆಗಿಬಿಡುತ್ತೆ, ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಅಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ಬನ್ನಿ, ಇವತ್ತು ಹೆಂಗಿರುತ್ತೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀನಿ. ಅದು ಅಮ್ಮನ ಕರ್ಕೊಂಡು, ಅಮ್ಮನಿಗೆ ಹೆಂಗಿರುತ್ತೆ ಫಸ್ಟ್ ಟೈಮ್ ನೋಡಿರೋದು, ಅಂದರೆ ಹೋಗೇ ಇಲ್ಲ ನಮ್ಮಮ್ಮ ಇಲ್ಲೆಲ್ಲ ದೇವಸ್ಥಾನಗಳಿಗೆ, ಹಂಗಾಗಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅದಕ್ಕೆ ಅಮ್ಮ ಸ್ಯಾರಿ ಹಾಕೊಂಡಿರ್ತಾರೆ, ನಾನು ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಈ ಇಯರಿಂಗ್ಸು ಮೊನ್ನೆ ತೊಗೊಂಡಿದ್ದು, ಹೆಂಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ಇವತ್ತು ಹಾಕೊಂಡಿದ್ದೀನಿ, ಮ್ಯಾಚಿಂಗ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಸುಮ್ಮನೆ ಹಾಕೊಂಡೆ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಹಾಕ್ಕೊಂಡು ಈ ಥರ ಸ್ಯಾರಿನ ಹಾಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ ಈ ಸ್ಯಾರಿ? ಹಾಗಾದ್ರೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಬ್ಲೌಸ್ಗೆ ಡಿಸೈನ್ ಕೂಡ ಬಂದಿರುತ್ತೆ,
ಕಾಯ್ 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 ಕಾಯ್.
ಈ ಥರ ಇದೆ. ಬನ್ನಿ ಇವಾಗ ಹೋಗೋಣ, ಅಮ್ಮನ ಕರ್ಕೊಂಡು ಹೋಗ್ಬೇಕು. ಅದಕ್ಕೂ ಮುಂಚೆ ತಲೆ ಬಚ್ಕೋಬೇಕು. ಇನ್ನು ದೇವ್ರ ಪೂಜೆಗೆ ಎಲ್ಲ ರೆಡಿ ಮಾಡಿದ್ದೀನಿ. ದೀಪ ಮನೇಲಿ ಧನುರ್ಮಾಸ ನಡೆಯೋದ್ರಿಂದ ಮನೆಯವರು ಬೆಳಗ್ಗೆನೇ ಹೋಗ್ತಾರೆ ಕೆಲಸಕ್ಕೆ, ಹಂಗಾಗಿ ಅವರೇ ದೀಪ ಹಚ್ಬಿಟ್ಟು ಹೋಗಿರ್ತಾರೆ. ರಾತ್ರಿನ ನಾನು ಸಂಜೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಬೆಳಗ್ಗೆನೇ ದೀಪ ಎಲ್ಲ ಅಂಟಿಸ್ಬಿಟ್ಟು ಹೋಗಿರ್ತಾರೆ. ಇವಾಗ ಇನ್ನೊಂದ್ಸಲ ನಾನು ಸ್ವಲ್ಪ ದೀಪ ಪ್ರಸಾದ ಏನಾದರೂ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಡಾಗಿಗೆ ಊಟ, ಬೆಳಗ್ಗೆನೇ ಅಜ್ಜಿಗೆಲ್ಲ ಊಟ ಎಲ್ಲ ಆಯಿತು, ಅಜ್ಜಿದು ನಮ್ಮದು ಎಲ್ಲಾರ್ದು ಆಯಿತು. ಇವಾಗ ಡಾಗಿಗೆ ಮಾತ್ರ ಊಟ ಹಾಕಬೇಕು. ಹಾಕ್ಬಿಟ್ಟು ಸ್ವಲ್ಪ ಚಂದು ಓದ್ಕೋತಾ ಇರ್ತಾನೆ, ಹಂಗಾಗಿ ಅವನಿಗೆ ರೈಸ್ ಮಾಡಿಟ್ಬಿಟ್ಟು ಸೊಪ್ಪಿನ ಸಾಂಬಾರು ಐತೆ. ಅಕಸ್ಮಾತ್ ಲೇಟ್ ಆದರೆ ಅಂತ ಬಂದ್ಬಿಡ್ತೀನಿ ಅಷ್ಟರಲ್ಲಿ, ಲೇಟ್ ಆದರೆ ಹೊಟ್ಟೆ ಹಸಿತದಲ್ಲ ಮಗುಗೆ, ಹಂಗಾಗಿ ಮಾಡಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ಹೋಗೋಣ. ನಿಮ್ಮನ್ನು ಕೂಡ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕರ್ಕೊಂಡು ಹೋಗ್ತೀನಿ. ಸಖತ್ತಾಗಿದೆ ನೋಡ್ತಾ, ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು ಅಂತ ಅನಿಸುತ್ತೆ. ನನಗೇನು ಗೊತ್ತಾ, ನನಗೇನಾದರೂ ಚೆನ್ನಾಗಿದೆ, ನನಗೇನಾದರೂ ಒಳ್ಳೇದು ಅನಿಸ್ತು ಅಂತಂದರೆ ನಾ ನನಗೆ ನನ್ನ ಇಷ್ಟಪಡೋರು ಅಥವಾ ನಾನು ಇಷ್ಟಪಡೋರು ನೋಡಲಿ ಅನ್ನೋದು ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ. ಅಜ್ಜಿ ಆಗಲಿ ಅಥವಾ ನಮ್ಮಮ್ಮ ಆಗಲಿ ಮನೆಯವರಾಗಲಿ ಮಕ್ಕಳಾಗಲಿ ಅವ್ರಿಗೆಲ್ಲ ತೋರಿಸ್ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಫಸ್ಟು ನಾನು ಹೋಗಿದ್ದು, ನಾನು ಹೋಗಿದ್ದೆ, ಆಮೇಲೆ ಮನೆಯವ್ರನ್ನೂ ಕೂಡ ಕರ್ಕೊಂಡು ಹೋಗಿದ್ದೆ, ಮಕ್ಕಳು ಕೂಡ ಹೋಗಿದ್ದಾರೆ. ಇನ್ನು ಅಮ್ಮ ಒಬ್ಬರೇ ನೋಡಿಲ್ಲ, ನನ್ನ ತಮ್ಮ ದೀಪು ಎಲ್ಲರೂ ಕೂಡ ನೋಡಿದ್ದಾರೆ, ಆದರೆ ಅಮ್ಮ ಒಬ್ಬರು ನೋಡಿರಲಿಲ್ಲ. ಹಂಗಾಗಿ ಇವತ್ತು ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಟೂ ವೀಲರಲ್ಲಿ ಹೋಗ್ತಾ ಇರೋದಲ್ವ, ಅಲ್ಲಿ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ.
ಇದರಲ್ಲಿ ಅಲ್ಲಿ ಹೋದ್ಮೇಲೆ, ಟೆಂಪಲ್ಗೆ ಹೋದ್ಮೇಲೆ ವಿಡಿಯೋನ ಮಾಡ್ತೀನಿ. ಬನ್ನಿ ಇವತ್ತು ಹೋಗೋಣ. ಆಮೇಲೆ ಇದು ಇಯರಿಂಗ್ಸ್ ಹೆಂಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನನ್ನ ಸಿಸ್ಟರ್ ತುಂಬ ಜನ ಕಮೆಂಟ್ ಮಾಡ್ತೀರಲ್ವಾ, ಹೆಂಗಿತ್ತು ಅಂತ ತಿಳಿಸಿ, ಓಕೆನಾ? ಬನ್ನಿ ಹೋಗೋಣ.
ನಾನು ನಿಮ್ಗೆಲ್ಲರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಬಂದ್ರೆ ಗಾಡಿನೇ ಇಲ್ಲ. ಮನೆಯವರು ತಗೊಂಡೋಗಿದ್ದಾರೆ, ಎಲ್ಲೋ ಹೊರಗಡೆ ಹೋಗಿದ್ದೀನಿ, ಸ್ವಲ್ಪ ಇದು ಕಂಪ್ಯೂಟರ್ ಕೆಲಸ ಇದೆ ಅಲ್ಲ, ಅದನ್ನೆಲ್ಲ ಮುಗಿಸ್ಬಿಡು ಅಷ್ಟ್ರಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಕೆಲಸ ಮಾಡ್ತಾನೆ ಇದ್ದೀನಿ. ಆದ್ರೆ ಬರ್ಲೇ ಇಲ್ಲ. ಹತ್ತುವರೆ, ಹನ್ನೊಂದುವರೆ, ಹನ್ನೆರಡು ಗಂಟೆನೂ ಆಯ್ತು, ಬರ್ಲೇ ಇಲ್ಲ. ಆಮೇಲೆ ಒಂದೂವರೆಗೆ ಮನೆಯವರು ಬಂದ್ರು. ಆಮೇಲೆ ಇನ್ನ ನನ್ನ ಮೊಬೈಲ್ಗೆ ಒ ಟಿ ಪಿ ಬರೋದ್ರಿಂದ ಅದೊಂದು ಕೆಲಸ ಇದೆ, ಅದನ್ನ ಮುಗಿಸ್ಬಿಟ್ಟು ಹೋಗ್ಬಿಡು ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಅಮ್ಮನ ಮನೆಗೆ ಹೋಗಿದ್ದು ಒನ್ ತರ್ಟಿ ಫೈವ್ ಆಗಿತ್ತು. ಅವಾಗ ಹೊರಟಿದ್ದೀನಿ. ಅಮ್ಮ ಬೆಳಗ್ಗೆಯಿಂದ ಕಾದು ಕಾದು ಸುಸ್ತಾಗಿದ್ದಾರೆ.
ಹ್ಮ್
ಡಿಸೈನ. ಹ್ಮ್.
ಕಾದು ಕಾದು ಸುಸ್ತಾಯ್ತಾ?
ಅಯ್ಯೋ, ಬೆಳಗ್ಗೆಯಿಂದ ಆ ನಾಲ್ಕ ಮೂರ್ ಗಂಟೆಗೆ ಎದ್ದಿದ್ದೆ ನಾನು. ಹ್ಮ್, ಮೂರ್ ಗಂಟೆಗೆ ಎದ್ದು ಅಕ್ಕಿ ಇದ್ರ ಹತ್ರ ಹೋಗಿದ್ದೆ.
ಹಾ ಹಾ
ಎಂಟು ಗಂಟೆ ಆಯ್ತು ಕೊಡೋದು. ನಿಂತು ನಿಂತು ಕಾಲ್ ನೋವು ಬಂತು.
ಬೇಗ ಬೇಗ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ಪಾಪ ಅಮ್ಮ ಬೆಳಗ್ಗೆಯಿಂದ ಕಾದು ಕಾದು ಸುಸ್ತಾದ್ರಂತೆ. ಧನ್ವೀನು ಬರ್ತಾಳೆ ಇವತ್ತು.
ಸೊ ಇವಾಗ ನಾನು ಅಮ್ಮ ಪಾಪು ಮೂರು ಜನ ಬಂದ್ವಿ. ಬಂದು ಅದ್ ನಿಧಾನಕ್ಕೆ ಟೂ ವೀಲರ್ ಅಲ್ಲಿ ಅಮ್ಮ ಒಂದ್ ಸೈಡ್ ಕೂತ್ಕೋತಾರಲ್ವಾ, ಚಂದು ಇವತ್ತೇನ್ ಮಾಡ್ದ, ನಾನು ಬರ್ತೀನಮ್ಮ ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ದ. ಆ ನನ್ ತಮ್ಮ ಕಾರ್ ತಗೊಂಡ್ ಹೋಗ್ಬಿಟ್ಟಿದ್ದ. ಹಂಗಾಗಿ ಟೂ ವೀಲರ್ ಅಲ್ಲೇ ಹೋಗೋಣ ಅಂತ ಅನ್ಬಿಟ್ಟು ಇವತ್ತು ಅಮ್ಮ ಅಜ್ಜಿ ಮಾಮನ್ ಕರ್ಕೊಂಡ್ ಹೋಗ್ತೀನಪ್ಪ, ಆಮೇಲೆ ಇನ್ನೊಂದ್ಸಲಿ ನಾನು ನೀನು ಹೋಗೋಣ, ಬೇಜಾರ್ ಮಾಡ್ಕೊಂಬೇಡ ಅಂತ ಹೇಳ್ಬಿಟ್ಟು ಅವನ್ನ ಮನೇಲೇ ಬಿಟ್ಬಿಟ್ಟು ಬಂದೆ. ಆದ್ರೆ ಬೇಜಾರಾಗ್ತಾ ಇತ್ತು, ಪಾಪ ಮಗು ಬರ್ತೀನಿ ಅಂತ ಹೇಳ್ತಾ ಇದ್ನಲ್ವಾ, ಅವ್ನಿಗೆಲ್ಲಾದ್ರೂ ನಾನು ಹೋಗ್ತೀನಿ ಅಂದ್ರೆ ನನ್ನ ಹಿಂದೆನೆ ಬರ್ಬೇಕು ಅವನು. ಹಂಗಾಗಿ ಆ ಇವಾಗ ಬಂದಿದೀವಿ. ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಅಮ್ಮನಿಗೆ ಗೊತ್ತಿರ್ಲಿಲ್ಲ ಅಲ್ವಾ ಹೆಂಗ್ ಹೋಗ್ಬೇಕು ಏನು, ಅಲ್ಲಿ ಯಾಕೆ ಲೈನ್ ಇದೆ ಅದೆಲ್ಲ. ಇವತ್ತಷ್ಟು ರಶ್ನ ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳ್ಬೋದು. ಒಂದು ಕಿಲೋಮೀಟರ್ ನಿಂತಿದ್ರು ಊಟಕ್ಕೆ, ಅಂದ್ರೆ ಪ್ರಸಾದಕ್ಕೋಸ್ಕರ. ಹಂಗಾಗಿ ಪ್ರಸಾದ ಎಲ್ಲ ತಗೊಳಕ್ ಆಗ್ಲಿಲ್ಲ ನಾವು. ಇಲ್ಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಆಮೇಲೆ ಮಂತ್ರಾಕ್ಷತೆ ತಗೊಂಡು ಏನೋ ಒಂಥರ ಸಮಾಧಾನ ಆಗುತ್ತೆ ಗುರುವಾರ ಹೊತ್ತು ಇಲ್ಲಿ ಬಂದ್ರೆ. ನಾನು ಹಾಫ್ ಅನ್ ಅವರ್ ಅಲ್ಲಿ ಬರುವಂತ ಇದನ್ನ ಒನ್ ಅವರ್ ಆಗಿದೆ, ಹೋಗೋದಕ್ಕೆ ಒನ್ ಅವರ್, ಬರೋದಕ್ಕೆ ಒನ್ ಅವರು. ನಾವು ಮನೆಗ್ ಬಂದಿದ್ದೇನೆ ಮೂರು ನಲ್ವತ್ತಾಗಿತ್ತು ಅನ್ಸುತ್ತೆ ನಾವು ಮನೆಗ್ ಬಂದಾಗ. ಆ ಅದೇ ಸೈಡಲ್ಲಿ ನಿಧಾನಕ್ಕೆ ಹೋಗ್ಬೇಕಲ್ವಾ, ಈ ಧನ್ವಿ ಬೇರೆ ಮಾತಾಡ್ತಾನೆ ಇರ್ತಾಳೆ, ಅವಳ ಜೊತೆ ಮಾತಾಡ್ಕೊಂಡು ಆ ಬಂದ್ವಿ. ಸಖತ್ತಾಗಿತ್ತು ಇವತ್ತಂತೂ. ನಾನು ಮನೆಯವರು ಯೂಶಲಿ ಬರ್ತೀವಿ. ನೋಡಿ ಅಲ್ಲಿ ಕುತ್ಕೊಂಡಾಗ ಎಷ್ಟ್ ಚೆನ್ನಾಗ್ ಆಟ ಆಡ್ತಾ ಇದ್ಲು ಅಂದ್ರೆ ಅದ್ ನೋಡೋದೇ ಒಂದ್ ಖುಷಿ ಆಗುತ್ತೆ. ಪುಟ್ ಪುಟಾಣಿಯಾಗಿ ಮಾತಾಡ್ತಾಳ ಅವಳು. ಹಂಗಾಗಿ ಎಲ್ಲಾನು ನೋಡ್ಕೊಂಡು ಅಮ್ಮನ್ಗೂ ಕೂಡ ತೋರ್ಸ್ಕೊಂಡು, ಅಮ್ಮನ್ಗೆ ಚಿರ್ಮುರಿ ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ತಿನ್ನಮ್ಮ ಅಂದೆ. <laughs> ನಮ್ಮ ಅಮ್ಮನ್ ಸ್ವಲ್ಪ ಖಾರ ಹಾಕ್ಬಿಟ್ಟಿದ್ರು, ಎದೆ ಉರಿ ಬಂದ್ಬಿಡ್ತಂತೆ. ಹಂಗಾಗಿ ಅಪ್ಪ ಎಷ್ಟೊಂದ್ ಇದಾಯ್ತು ಅಂತ ಹೇಳ್ತಾ ಇದ್ರು. ಆಮೇಲೆ ಪಕ್ಕದಲ್ಲೇ ಇರುವಂತ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಮ್ಮ ಅಂತ ಅಂದೆ. ಇಲ್ಲಪ್ಪ ಇದೊಂದೇ ಸಾಕು, ಆ ಬಾ ಹೋಗೋಣ ಅಂತ ಅನ್ಬಿಟ್ಟು. ಆಮೇಲೆ ಎದೆ ಉರಿತಿತ್ತಲ್ವಾ ಅಂತ ಅನ್ಬಿಟ್ಟು ಒಂದು ಕಬ್ಬಿನ ಜ್ಯೂಸನ್ನ ಕುಡಿ ಅಂತೆ. ಧನ್ವಿ ಒಂದ್ ಕಾಲ್ ಭಾಗ ಕುಡಿದ್ಬಿಟ್ಲು, ಅವ್ರ ಅಜ್ಜಿಗೆ ಒಂದ್ ಮುಕ್ಕಾಲ್ ಭಾಗ ಕೊಟ್ಲು. ಆಮೇಲೆ ಇಲ್ಲಿ ಪ್ರಸಾದ ಅದೇನೋ ಇದೆಲ್ಲ ಚಿಪ್ಸ್ ಬೇಕು, ಅದ್ ಬೇಕು, ಇದ್ ಬೇಕು, ಟಿ ಶರ್ಟ್ ಬೇಕು ಅಂತಿದ್ಲು. ಆಮೇಲೆ ಎಲ್ಲ ಒಂದ್ ರೌಂಡ್ ನೋಡ್ಕೊಂಡ್ ಬಂದ್ವಿ. ಫೋಟೋಸ್ ಅಂತೂ ರಾಘವೇಂದ್ರ ಸ್ವಾಮಿದು ತುಂಬಾನೇ ಚೆನ್ನಾಗಿದೆ ಇಲ್ಲಿ. ಆ ನಮ್ಮ ಮನೇಲಿ ಇರೋದ್ರಿಂದ ನಾನು ಅಲ್ಲೇ ಮಂತ್ರಾಲಯದಲ್ಲಿ ತಗೊಂಡಿದ್ದೆ, ಹಂಗಾಗಿ ಇರೋದ್ರಿಂದ ನಾನು ತಗೊಳ್ಳಿಲ್ಲ. ಆಮೇಲೆ ಮಿಠಾಯಿ ಬೇಕಾ ಅಂತ ಕೇಳ್ತಾ ಇದ್ರು ಅಮ್ಮ ಪಾಪುಗೆ. ಅವಳೇನು ಬೇಡ ಬೇಡ, ನನ್ ಕುರ್ಕುರೆ ಸಾಕು ಅಂತ ಇದ್ಲು. ಆಮೇಲೆ ಅದು ಒಂದು ಕುರ್ಕುರೆ ತಗೊಂಡ್ವಿ ಅಷ್ಟೇನೆ. ಅಲ್ಲಿ ತಗೊಂಡು ಅಮ್ಮ ಏನಾದ್ರು ಬೇಕಾ ಅಂತ ಕೇಳ್ದೆ, ನಂಗೆ ಏನು ಬೇಡ ಅಂದ್ರು ಅಮ್ಮ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಬಂದ್ವಿ. ಇನ್ನು ಇವತ್ತು ಪ್ರಸಾದ ತಿನ್ನೋದಕ್ಕಾಗ್ಲಿಲ್ಲ. ನಾನು ಹೇಳಿದ್ನಲ್ಲ, ಒಂದು ಕಿಲೋಮೀಟರ್ ಅಷ್ಟು ಆ ತುಂಬಾ ಲೈನ್ ಇತ್ತು. ಹಂಗಾಗಿ ಅಲ್ಲಿ ನಿಂತ್ಕೊಂಡು ತಗೊಳಕ್ಕೆ ಅಮ್ಮನ್ಗಾಗಲ್ಲ ಅಂತ ಅಂದ್ಬಿಟ್ಟು ನಾನು ಸರಿ ಆಯ್ತು ಅಂತ ಅಂದ್ಬಿಟ್ಟು ಒಂದ್ಸಲಿ ಕರ್ಕೊಂಡ್ ಬಂದಿದ್ದೀನಲ್ವಾ, ಇನ್ನೊಂದ್ಸಲಿ ಯಾವಾಗಾದ್ರೂ ಹೋದಾಗ ಪ್ರಸಾದನು ಕೂಡ ತಿನ್ಕೊಂಡ್ ಬರೋಣ ಅಂತ ಅಂದ್ಬಿಟ್ಟು ಆ ನೋಡ್ಕೊಂಡು ಮತ್ತೆ ಚಂದುಗೆ ಏನಾದ್ರು ತಗೋ ಅಂದ್ರು. ಬೇಡಮ್ಮ ಏನು ಬೇಡ, ಮನೇಲೇ ಇದೆಯಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಏನು ತಗೊಳ್ಳಿಲ್ಲ. ಇದನ್ನ ತಗೊಂಡು ಬಿಲ್ ಮಾಡಿಸ್ಕೊಂಡು ಮಂತ್ರತೆ ಮಂತ್ರಾಕ್ಷತೆ ತಗೊಂಡು ಅಲ್ಲಿಂದ ಬಂದ್ವಿ. ಆಮೇಲೆ ಅಮ್ಮನ್ಗೆ ಹಿತ್ತಾಳೆ ಪಾತ್ರೆ ಆಗ್ಬೋದು, ಇದು ದೇವ್ರ ಸಾಮಾನುಗಳಾಗ್ಬೋದು ತುಂಬಾನೇ ಇಷ್ಟ ಆಗುತ್ತೆ. ಹಂಗಾಗಿ ನೋಡಮ್ಮ ತುಂಬಾನೇ ಚೆನ್ನಾಗಿದೆ ಇಲ್ಲಿ. ತಿಂಡಿಯಿಂದ ಹಿಡಿದು ಫೋಟೋ ಇಂದ ಹಿಡಿದು ಎಲ್ಲಾನು ಕೂಡ. ವಿಗ್ರಹ ಅಂತೂ ಒಂದಕ್ಕೊಂದು ಒಂದಕ್ಕಿಂತ ಒಂದು ಚೆನ್ನಾಗಿದೆ ಆ ರಾಘವೇಂದ್ರ ಸ್ವಾಮಿ ವಿಗ್ರಹಗಳು. ಹಂಗಾಗಿ ಅದನ್ನು ನೋಡ್ತಾ ಇದ್ರು ಅಮ್ಮ ನಿಧಾನಕ್ಕೆ. ಆಮೇಲೆ ಆ ಕಡೆಗೆ ಹೋಗ್ಲೇ ಇಲ್ಲ, ತುಂಬಾ ರಶ್ ಇರೋದ್ರಿಂದ ಅವಳಿಗೆ ಆಟ ಸಾಮಾನೆಲ್ಲ ಇತ್ತು ಆ ಕಡೆ, ಆ ಕಡೆ ಹೋಗೋದಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ರಶ್ ಇತ್ತಲ್ವಾ ಅಂತ. ನೋಡಿ ವಿಗ್ರಹಗಳು ತೋರಿಸ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿದೆ. ಕಾಮಜೇನ್ ಕಾಮಧೇನು ಇರ್ಬೋದು, ಎಲ್ಲಾನು ಕೂಡ ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಇವಾಗ ಮಂತ್ರಾಕ್ಷತೆನ ತಗೊಳ್ಳೋಣ ಅಮ್ಮ ಬಾ, ಏನು ತಗೊಳಲ್ಲ ಅಂತ ಅಂದ್ರೆ ಅಂತ ಅಂದೆ. ಸರಿ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಬಂದು ಮಂತ್ರಾಕ್ಷತೆನ ತಗೊಂಡ್ವಿ. ತಗೊಂಡು ಇವಾಗ ಹೋಗ್ತಾ ಇದೀವಿ. ನೋಡಿ ಲೈನ್ ನೋಡ್ತಾ ಇದ್ರಲ್ವಾ ಎಷ್ಟು ನಿಂತಿದೆ. ನೀವ್ ಯಾರಾದ್ರೂ ಯಾರೆಲ್ಲ ಹೋಗಿದ್ದೀರಾ ಈ ದೇವಸ್ಥಾನಕ್ಕೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ತುಂಬಾನೇ ಚೆನ್ನಾಗಿರುತ್ತೆ, ಏನೋ ಒಂಥರ ಸಮಾಧಾನ ಆಗುತ್ತೆ. ರಾಘವೇಂದ್ರ ಸ್ವಾಮಿನ ಯಾರ್ಯಾರು ಆ ನಂಬ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಾನಂತೂ ಕೊರೋನಾ ಟೈಮಿಂದ ಆ ನಂಬ್ಕೊಂಡು ಬಂದಿದ್ದೀನಿ. ಅದಕ್ಕೆ ಒಂದು ರೀಸನ್ ಕೂಡ ಇದೆ. ನನ್ನ ಲೈಫಲ್ಲಿ ನಡೆದಂತ ಒಂದು ಒಂದು ಬಲವಾದ ಒಂದು ಕಾರಣಗಳಿಂದ ನಾನು ರಾಘವೇಂದ್ರ ಸ್ವಾಮಿಗೆ ಭಕ್ತೆ ಆಗಿದ್ದೀನಿ ಅಂತಾನೆ ಹೇಳ್ಬೋದು. ಹಾಗಾಗಿ ಪ್ರತಿ ಗುರುವಾರ ನಾನು ಆ ರಾಘವೇಂದ್ರ ಸ್ವಾಮಿ ಮಠಕ್ಕಾದ್ರೂ ಆಯ್ತು ಅಥವಾ ಸಾಯಿಬಾಬಾ ಟೆಂಪಲ್ಗಾದ್ರೂ ಆಯ್ತು ಹೋಗ್ತೀನಿ. ಆ ಹೋಗಿ ಈ ತರ ದರ್ಶನ ಮಾಡ್ಕೊಂಡು ಬರೋ ಅಂಥದ್ದನ್ನ ನಾನು ರೂಢಿ ಮಾಡ್ಕೊಂಡಿದ್ದೀನಿ ಅಂತಾನೆ ಹೇಳ್ಬೋದು.
ನೋಡು, ಇಲ್ಲಿ ಇಲ್ಲಿ ಕೂತಿರ್ತೀವಲ್ಲ ಅವಾಗ.
ಏ ವಾಲ್ನಟ್ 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 ವಾಲ್ನಟ್.
ಏನ್ ತಿಂತಾರದಮ್ಮು? ಹಾ, ಕುರುಮ್ ಕರುಮ್ ಅಂತ.
ಮುಂಚೆ ಏನು ನಾನು ಸೋಮವಾರ ಶುಕ್ರವಾರ ಅಷ್ಟೇನೆ ಪೂಜೆ ಮಾಡ್ತಿದ್ದಿದ್ದು. ಆ ನಂತರ ಕೊರೋನಾ ಆದ ನಂತರ ನಾನು ರಾಘವೇಂದ್ರ ಸ್ವಾಮಿನ ನಂಬೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂತಾನೆ ಹೇಳ್ಬೋದು. ಅಲ್ಲಿ ಮಠಕ್ಕೆ ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಹೂವು ತರಕಾರಿ ಎಲ್ಲಾನು ಕೂಡ. ಹಂಗಾಗಿ ಹೂವು ತಗೊಂಡೆ ತಗೊಂತೀನಿ ನಾನು. ಕಾಲ್ ಕೆಜಿ ಅಷ್ಟು ಹೂವನ್ನ ತಗೊಂಡೆ. ಆ ಕಾಲ್ ಕೆಜಿ ನಲ್ವತ್ತು ರೂಪಾಯಿ ಅಂತ ಹೇಳಿದ್ರು ಪರವಾಗಿಲ್ಲ, ಫ್ರೆಶ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ನಲ್ವತ್ತು ರೂಪಾಯಿ ವೈಟು ಮತ್ತೆ ಇದು ಏನು ಅರಿಶಿನ ಕಲರ್ ಇರುತ್ತಲ್ಲ ಅದು ತಗೊಂಡ್ರೆ ನನ್ಗೊಂದು ಮೂರ್ ನಾಲ್ಕು ದಿನ ಬರುತ್ತೆ. ಪ್ರತಿದಿನ ಒಂದೊಂದು ಹೂವು ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಬಿಡಿ ಹೂವನ್ನೇ ತಗೊಂಡ್ಬಿಡ್ತೀನಿ. ಹಂಗಾಗಿ ಅಮ್ಮನ್ಗೆ ಅದೇ ಹೇಳಿದ್ನಲ್ಲ, ನಾನು ಚಿರ್ಮುರಿ ಹೇಳ್ಬಿಟ್ಟು ಹೂವು ತರೋದಕ್ಕೆ ಹೋಗಿದ್ದೀನಿ. ಅಮ್ಮ ನಾನ್ ನಾನು ಮಧುಮ ಹೋದ್ರೆ ಒಂದೇ ಒಂದು ಇದನ್ನ ತಗೋತೀವಿ, ಅಮ್ಮ ಎರಡು ಇದು ತಗೊಂಡ್ಬಿಟ್ಟಿದ್ದಾರೆ ಚುರ್ಮುರಿನ. ಯಪ್ಪ ತಿನ್ನೋದಕ್ಕಾಗುತ್ತಾ ಒಂದೊಂದನ್ನ ಫುಲ್, ನನ್ಗಂತೂ ಬೇಡ ಅಂತ ಅನ್ಬಿಟ್ಟು ಡಿಕ್ಕಿಲಿಕ್ಕಿದ್ದೆ. ಆಮೇಲೆ ಅಮ್ಮ ತಗೊಂಡು ಪಾಪಕ್ಕೆ ತಿನ್ಸ್ಬಿಡ್ತೀನಿ, ಅದ್ ಮೆತ್ಕಾಗುತ್ತೆ ಅಂತ ಅನ್ಬಿಟ್ಟು ಆಮೇಲೆ ತಿನ್ಬಿಟ್ಟು ಎದೆ ಉರಿ ಅಂತ ಇದ್ರು. ಹಂಗೆ ಬಂದು ಅವಳೊಂದ್ ಸ್ವಲ್ಪ ಕುಡಿದ್ಲು. ಇದೇನು ಈ ತರ ಇದೆ ಜ್ಯೂಸು, ಚೆನ್ನಾಗಿಲ್ಲ ಇದು ಅಂತಿದ್ಲು. ಯಾಕೆಂದ್ರೆ ಅವಳು ಫಸ್ಟ್ ಟೈಮ್ ಕುಡ್ದಿದ್ದು ಅನ್ಸುತ್ತೆ. ಯಾವಾಗ್ಲೂನು ಮಾಜಾ ಅದು ಇದು ಕುಡಿತಾರಲ್ವ ಮಕ್ಳು, ಹಂಗಾಗಿ ಗೊತ್ತೇ ಇರ್ಲಿಲ್ಲ ಇದ್ರ ಟೇಸ್ಟ್ ಪಾಪ ಮಗುಗೆ. ಆಮೇಲೆ ಅಮ್ಮನ ಮನೆಗೆ ಹೋಗ್ಲಿಲ್ಲ ನಾನು, ಅಮ್ಮ ತುಂಬಾ ಹಿಂಸೆ ಮಾಡ್ತಿದ್ರು ಬಾಬಾ ಅಂತ. ನಾನು ಫಸ್ಟ್ ಮನೆಗೆ ಹೋಗ್ಬೇಕು ಅಂತ ಅನ್ಬಿಟ್ಟು ಸೌತೆಕಾಯಿ, ಬೂದುಗುಂಬಳಕಾಯಿ, ಅಂದ್ರೆ ಬೂದುಗುಂಬಳಕಾಯಿ ನಾಳೆ ಜ್ಯೂಸ್ ಮಾಡೋದಕ್ಕೆ ಅಂತ ತಗೊಂಡ್ ಬಂದೆ. ಇವತ್ತಿನ ವಿಡಿಯೋ ಏನ್ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.